ಶಿವರಾಮ, ಹೇಗಾಯ್ತು ನಿನ್ನ ಜೀವನದ ಚರಿತ್ರೆ? ಅಂದು ನಾ ಅಂದು ನೀನು ನಮ್ಮ ಹೊಲದಲ್ಲಿ ಅಂದು ನಾನು ನಿಮ್ಮ ಹೊಲದಲ್ಲಿ ಗೋವಿನ ಜೋಳ ಪೀಕು ನಾಶ ಮಾಡಿದ್ದೇನೆಂದು ನನ್ನ ಮನೆಗೆ ಬಂದು ನನಗೆ ಪುಂಡನಂತೆ ಹಾರಾಡಿ ನಮ್ಮ ಹೊಲದಲ್ಲಿ ಹತ್ತು ಸಾಲು ಕಪ್ಪು ಕಡಿದ ಸೇಡಿಗಾಗಿ ಹೂವಾಗಿ ಹರಳಿ ನಿಂತ ನಿನ್ನ ಅತ್ತಿಗೆಯನ್ನು ಕೊಲೆಗೈದು ನಿರಪರಾಧಿಯಾದ ನಿನ್ನ ತಲೆ ಮೇಲೆ ಕೊಲೆ ಆರೋಪನ್ನು ಹೊರಿಸಿ ನಿನ್ನನ್ನು ಜೈಲಿನಂತೆ ಕೊಲೆಹಂತೆ ಮಾಡಿದೆ. ಇನ್ನು ಮುಂದೆ ನಿನ್ನ ಹೋಸದ ಸಲುವಾಗಿ ನನ್ನಿಂದ ತೆಗೆದುಕೊಂಡಿರುವ ಸಾಲದ ನೆಪದಲ್ಲಿ ನನ್ನ ಹೇಳು ಬಾರಿನ ಬಂದೂಕಿನ ಗುಂಡೇಟಿಗೆ ನರಳಿ ನರಳಿ ಸಾಯುವಂತೆ ನಾನು ಮಾಡದಿದ್ದರೆ ನನ್ನ ಹೆಸರು ರಾಜಾದಿ ರಾಜ ರಾಜವರ್ಮನೇ ಅಲ್ಲ.
ಹೇ ತಾಯಿ ಹುಲಿಗೆಮ್ಮ ಮಾತೆ, ಈಗಲಾದರೂ ಕಣ್ತೆರೆದು ನೋಡುವೆಯ ಈ ದುಷ್ಟ ಜನರ ದೌರ್ಜನ್ಯ ದಬ್ಬಾಳಿಕೆಯನ್ನು. ಬಾಳಿ ಬದುಕಬೇಕಾದ ನನ್ನ ತಂಗಿ ಸುಮಂಗಲ ನನ್ನಿಂದ ದೂರಾದಳು. ನಿರಪರಾಧಿಯಾದರೂ ಶಿಕ್ಷೆ ಅನುಭವಿಸುತ್ತಿರುವ ಈ ಶಿವರಾಮ, ನಿರಪರಾಧಿಯಾದರೂ ಶಿಕ್ಷೆ ಅನುಭವಿಸುತ್ತಿರುವ ಆ ಶಿವರಾಮ, ಈ ದುಷ್ಟ ಜನರ ದೌರ್ಜನ್ಯ ದಪನವಾಗಬೇಕಾದರೆ ಆ ಜನ ಮೆಚ್ಚಿದ ರಾಜಾಹುಲಿಯಾದ ಶಿವರಾಮನನ್ನು ನಾನು ಬಿಡಿಸಿಕೊಂಡು ಬರಲೇಬೇಕು.
ಸಿದ್ಧ ಲೇ ಸಿದ್ಧ.
ಬರೇ ಸಿದ್ಧ ಅಷ್ಟ ಅಲ್ರಿ, ಕರೆ ಮಾಡಿಸಿದ್ದ.
ಇರಲಿ, ಇದು ಯಾವದಲೇ ಪಾತ್ರ ಗಿತ್ತೆ?
ಇದು ಪಾತ್ರೆಗಿತ್ತೆ ಅಲ್ರಿ, ಆ ಸುಮಂತನ ತಂಗಿರಿ.
ಗಂಡು ಗರುಡನೆಂಬ ಈ ರೈವರ್ಮನ ಕಣ್ಣಿಗೆ ಬೀಳದೆ ಇಷ್ಟು ದಿನ ಎಲ್ಲಿ ಅಡಿಗೆ ಕುಳಿತಿತ್ತು ಈ ಹಕ್ಕಿ?
ಹಳಿಗೆ ಕುಳಿತಿಲ್ರಿ ಚಟ್ಟಿ. ಶಾಲಿ ಕಲಿಯಾಕ ಧಾರವಾಡದಾಗಿತ್ರಿ, ಓದ ಮುಗಿಸಿ ಈಗ ಇಲ್ಲಿಗೆ ಬಂದೈತ್ ನೋಡ್ರಿ.
ಬಂಗಾರದ ಜಿಂಕೆ ಅಂತಿರುವ ಇವಳ ಹೆಸರೇನು ಲೇಖರ ಸಿದ್ಧ?
ಹೋಗಿ ಕೇಳ್ಕೊಂಬರ್ಲನ್ರಿ.
ಕೇಳ್ಕೆಂಬ
ಇವಳ ಹೆಸರು ಸನ್ನಿಧಿ ಅಂತ್ರಿ.
ಸನ್ನಿಧಿ. ದೇವಲೋಕದ ರಂಬೆ ಉರ್ವಶಿ, ಮೇನಕ್ಕೇರಿ ನೋಡಿ ನಾಚಬೇಕು ಇವಳ ರೂಪ ನೋಡಿ. ಹೆಸರಿಗೆ ತಕ್ಕಂತೆ ನೂರು ಮನೆ ಸುಂದರಿ ಈ ಸನ್ನಿಧಿ. ಏನು ಇವಳ ರೂಪ ಲಾವಣ್ಯ! ಒಮ್ಮೆ ನೋಡಿದರೆ ಮತ್ತೊಮ್ಮೆ, ಮತ್ತೊಮ್ಮೆ ನೋಡಿದರೆ ಮಗದೊಮ್ಮೆ, ಇನ್ನು ಹತ್ತಾರಿ ಬಾರಿ ನೋಡಬೇಕೆನ್ನಿಸುತ್ತದೆ ಇವಳ ಸೌಂದರ್ಯ ಕೇಸರಿ ರಾಶಿಯನ್ನು.
ಅಯ್ಯಯ್ಯಯ್ಯೋ, ಈ ಸನ್ನಿಧಿ ವರ್ಣ ಸಾಕ್ಬಿಡ್ರಿ ಸಾವ್ಕಾರ. ಈಗ ನಾನೇನು ಮಾಡ್ರಿ ಹೇಳ್ರಿ?
ಸನ್ನಿಧಿ ಒಬ್ಬಳಿದ್ದಳೆ. ಈ ಹಕ್ಕಿ ಪುಕ್ಕನ್ನು ಕತ್ತರಿಸಿ ಇವಳ ಶೀಲ ಸವಿಯದೆ ಇದು ಒಳ್ಳೆ ಸಮಯ. ಉಪಾಯವಾಗಿ ಎತ್ತಿ ಹಾಕಿ ದಕ್ಕಿಸಿಕೊಳ್ಳಬೇಕು ಇವಳನ್ನು. ಹಾ ಕರೆಸಿದ್ದ, ನೀನು ನೇರವಾಗಿ ಫ್ಯಾಕ್ಟರಿಗೆ ಹೋಗಿ ಕಾರ್ಮಿಕರಿಗೆ ಪೇಮೆಂಟ್ ಮಾಡು. ಈ ಪಕ್ಕ ಬಲಿತ ಹಕ್ಕಿಯನ್ನು ನಾನು ಸ್ವಲ್ಪ ವಿಚಾರಿಸಿಕೊಂಡು ಬರುತ್ತೇನೆ.
ಎಂತ ನೀಚ ಬುದ್ಧಿ ಐತಲ್ಲ ನಿನ್ ತಾಕ. ವಿಚಾರಿಸ್ಕೊಂಡಾದರೂ ಬಾ, ಹುಗುಳಿಸ್ಕೊಂಡಾದರೂ ಬಾ, ಮಾ ಕಡೆಕ ಮಾರಿ ಕೆತ್ತವಂಗ ಹಳೆ ಯಾಕಳ ತಗೊಂಡು ಹೊಳಿತಾಳ, ಹೊಳಿಸ್ಕೊಂಡು ಬಾ. ನಂದೇ ನಮ್ಮ ಅಪ್ಪನ ಮನೆ ಗಂಟು ಖರ್ಚಾಕತ್ರಿ ಸಾವ್ಕಾರ.
ಏನಂದಲೇ
ಏ ಅಪ್ಪ, ನಾನು ಏನಂದಿಲ್ವೋ ಮರೆಯ, ನಮ್ಮ ಸಾವ್ಕಾರನ್ ತಲಿ ಅಂದ್ರ ಭಾರಿ ತಲಿ ಅಂದ್ನಪ್ಪ. ಸಾವ್ಕಾರ, ನಾನಿನ್ನ ಬರ್ತೇನ್ರಿ ಫ್ಯಾಕ್ಟ್ರಿಗೆ ಹೋಗ್ತೀನಿ, ನೀವಿನ್ನ ಸಾವಕಾಶ ಸುರು ಹೊಚ್ಗೇರಿ, ಯಾಕಂದ್ರ ಭಾಳ ಬ್ಯಾರಿಕೆದಳ್ರಿ, ನೀನ್ ಸೊಣ್ಣ ಟರ್ರ ಅನ್ಸಾಳ. ಬರ್ತೇನ್ರಿ ನಾನು.
ನಿಲ್ಲು ನಿಲ್ಲು ಮಣಿ, ನಾರಿ ಮಣಿ.
ನನ್ನನ್ನು ತಡೆದು ನಿಲ್ಲಿಸಿದ ತಾವ್ಯಾರು?
ಈ ಸೃಷ್ಟಿಯಲ್ಲಿ ಜನಸಿರುವ ಹಿರಿಮೆ ಎಂಬತ್ನಾಲ್ಕು ಕೋಟಿ ಜೀವರಾಶಿಗಳನ್ನು ಕೇಳಿದರೆ ಕೂಗಿ ಕೂಗಿ ಹೇಳುತ್ತಾನೆ ಈ ರೈವರ್ಮನ ಹೆಸರು.
ಓಹೋ, ನೀವಾ? ಇರ್ಲಿ, ನನ್ನನ್ನು ನಿಲ್ಲಿಸಿದ ಕಾರಣ?
ನಿಲ್ಲಿಸಿದ ಕಾರಣ ಪ್ರಾಯದ ಬುದ್ಧಿಯನ್ನು ಹೊತ್ತು ನಿಂತಿರುವ ನಿನ್ನ ದೇಹ ಬುದ್ಧಿಯನ್ನು ಬಿಚ್ಚಿ ತಿನ್ನಲೆಂದು ನಿಲ್ಲಿಸಿದ ಸನ್ನಿಧಿ.
ಅಂದರೆ ನಿಮ್ಮ ಮಾತಿನ ಅರ್ಥ?
ಹರಿಯದ ಯೌವನದಿ ತುಂಬಿ ತುಳಿಕಾಡುತ್ತಿರುವ ಲೇ ನಿನ್ನ ದೇಹ ಸುಖ ಹುಂಡು ನನ್ನ ಕಾಮದವನು ಹಿಂಗಿರಿಸಿಕೊಳ್ಳುವುದೇ ಈ ರೈವರ್ಮನ ಬಲವಾದ ಛಲ.
ನೋಡಿ, ಒಳ್ಳೆ ಮಾತಿಂದ ಹೇಳ್ತಾ ಇದ್ದೇನೆ, ಸುಮ್ಮನೆ ನನಗೆ ಹೋಗೋದಕ್ಕೆ ದಾರಿ ಬಿಡಿ.
ದಾರಿ ಬಿಡುವುದು ಈ ರೈವರ್ಮನಿಗೆ ಗೊತ್ತಿಲ್ಲ ಸನ್ನಿಧಿ. ದಾರಿ ತಪ್ಪಿ ಬಂದ ನಿನ್ನಂತ ಅಬಲಿಯನ್ನು ಸುಖದ ಸಂಪತ್ತಿನಲ್ಲಿ ತೇಲಾಡಿಸುವುದು ಗೊತ್ತು. ಈ ರೈವರ್ಮನ ಮನ ರಂಜಿಸುವ ರಾಣಿ ನೀನಾಗಿ ಬಂದು ಲೇ ಬಿಗಿದಪ್ಪಿಕೊಳ್ಳಲೇ ಈ ಶ್ರೀಮಂತ ರೈವರ್ಮನ.
ಸಿಕ್ಕ ಸಿಕ್ಕಂತ ನಿನ್ನಂತ ಬೀದಿ ನಾಯಿಗಳನ್ನ ಬಿಗಿದಪ್ಪೋದಕ್ಕೆ ನಾನೇನು ಬೀದಿ ಬೇರ್ಲಿ ಬಿದ್ದ ಬಿಕಾರಿ ಹೆಣ್ಣಲ್ಲ. ಏಯ್, ಒಳ್ಳೆ ಮಾತಿಂದ ಎಲ್ಲ ಹೋದ್ರೆ ಸರಿ, ಇಲ್ಲ ಅಂದ್ರೆ ನಾನು ನಿನ್ನ ಪಾಲ್ಗೆರನ ಚಂಡಿ ಆಗ್ಬೇಕಾಗುತ್ತೆ ಜೋಕೆ.
ಚಂಡಿ ಲೇ ಚಂಡಿ ಚಾಮುಂಡಿ, ನಿನ್ನಂತ ಚಂಡಿ ಚಾಮುಂಡಿ ಎಂದು ನಿಗರಿ ಆಡಿದ ಹೆಣ್ಣುಗಳ ಎಡವಾಗಿ ಹೋಗಿದ್ದಾರೆ ಈ ರೈವರ್ಮನ ಕೈಯಲ್ಲಿ. ಸನ್ನಿಧಿ ಮನವೈದಾರ್ಸದೆ ನನ್ನವಳಾಗಲು ಬಾ, ಇರದಿದ್ದರೆ ತುಂಡು ತುಂಡಾಗಿ ಕತ್ತರಿಸಿ ಚೆಲುವೆ ಈ ನಿನ್ನ ಮೃದವಾದ ಶರೀರವನ್ನು.
ಏ ಕಾಮದ ಪಿತ್ತ ನೆತ್ತಿಗೇರಿದ ಕೋಣವೇ, ನೀನೇನಾದ್ರೂ ನನ್ನ ತುಂಡು ತುಂಡಾಗಿ ಕತ್ತರಿಸಿ ಹಾಕಲು ಮುಂದಡಿ ಇಟ್ಟಿದ್ದೆ ನಿಜವಾದ್ರೆ ನನ್ನ ಕಾಲಲ್ಲಿರುವ ಎಕ್ಕಡ ಕೆಳಗೆ ಬರುತ್ತೆ, ಎಚ್ಚರ.
ಏ ಲೇ ಸನ್ನಿಧಿ, ಈ ರೈವರ್ಮನಿಗೆ ಎಚ್ಚರ ಹೇಳುವ ಹುಚ್ಚು ರಂಡೆ. ಈ ಶ್ರೀಮಂತನನ್ನು ಹಪ್ಪಿ ಮುದ್ದಾಡಿದರೆ ನನ್ನ ಶ್ರೀಮಂತಿಗೆ ಸಿಂಹಾಸನದ ಮೇಲೆ ನಿನ್ನನ್ನು ಕೂಡಿಸಿ ತೂಗುತ್ತೇನೆ. ಬಾ ಸನ್ನಿಧಿ, ನನ್ನ ಒಳಗಲು ಬಾ.
ದೂರ ಸರಿದು ಮಾತಾಡೋ ನೀಚ, ನೀ ತೋರಿಸುವ ನಿನ್ನ ಶ್ರೀಮಂತಿಗೆ ಸಿಂಹಾಸನ ನಾ ಮೆಟ್ಟು ಬಿಟ್ಟಿರೋ ಹರಕು ಎಕ್ಕಡದ ಸಮಾನ.
ಲೇ ಕೆಟ್ಟ ಸೂಳೆ, ನನ್ನ ಶ್ರೀಮಂತಿಗೆ ನಿನ್ನ ಕಾಲು ಕಸ ಎಂದು ಬೊಗಳುವೆಯಾ? ಹುಚ್ಚು ಹಾದರದ ಎಣ್ಣೆ. ಹಾ, ಮುಗಿಯಿತು ಲೇ ನಿನ್ನ ಶೀಲದ ಗತೆ.
ಬಿಡೋ ನನ್ನ, ಬಿಡೋ ಬಿಡೋ ನನ್ನ.
ಏ ರವಿವರ್ಮ, ನಿಲ್ಲಿಸು ನಿನ್ನ ಶೂರತನದ ಸಹವಾಸವನ್ನು.
ಲೇ ನನ್ನ ಪ್ರೇಮ ಸಲ್ಲಾಪದ ವಿಷಯದಲ್ಲಿ ವಿಶ್ವಾಮಿತ್ರನಂತೆ ಅಡ್ಡ ಬಂದು ನೀನವಲೇ
ನಿಮ್ಮಂತ ಕಾಮುಕರ ಕಣ್ಣು ಕಿತ್ತು ತಲೆಗೆ ಒತ್ತು ಬುದ್ಧಿ ಕಲಿಸಲು ಸಮರಕ್ಕೆ ಸಿದ್ಧನಾಗಿ ಬಂದಿರುವ ಸರ್ದಾರ ಬಲರಾಮ.
ಈ ರೈವರ್ಮನ ಭೇಟಿ ತಪ್ಪಿಸಲು ಬಂದ ನೀನ್ಯಾವ ರಾಮಲೇ ಬಡ ಕೊನ್ನೆ.
ನಂಬಿದ ಭಕ್ತರನ್ನು ಕೈ ಹಿಡಿದು ಕಾಪಾಡುವವನು ಶಿವರಾಮ.
ನಿಮ್ಮಂತ ಸೂಳಿಯ ಮಕ್ಕಳನ್ನು ಸುಳಿ ನೋಡಿ ಸಿಳ್ಳಲು ಅವತರಿಸಿ ಬಂದಿರುವ ಇವನು ಬಲರಾಮ.
ಲೇ ಬಲರಾಮ,
ಬರೀ ಬಲರಾಮ ಅಷ್ಟೇ ಅಲ್ಲಲೇ ಮಗನೇ, ನಿಮ್ಮಂತ ಡಕೈತರ ಅನ್ಯಾಯ ಅತ್ಯಾಚಾರವನ್ನು ಸದೆ ಬಡಿಯಲು ಬರ ಸಿಡಿಲಿನಂತೆ ಶಿವಲೋಕದಿಂದ ಸಿಡಿದ ಸಿಡಿದ ಕರುನಾಡಿನ ಚಕ್ರವರ್ತಿ ಗಂಡು ಗಲಿ ಪುಂಡ ಬಲರಾಮ.
ಕರುನಾಡಿನ ಚಕ್ರವರ್ತಿ. ಲೇ ಬಲರಾಮ, ಬಲರಾಮನೆಂದು ನಿನ್ನ ನನ್ನ ಮುಂದೆ ನಿನ್ನ ಪವಾಡ ತೋರಿಸಲು ಬಂದರೆ ಲೇ ಕ್ಷಣದಲ್ಲಿ ಪರಲೋಕಕ್ಕೆ ಪಾರ್ಸಲಾಗುತ್ತದೆ ಈ ನಿನ್ನ ಕೊಬ್ಬಿದ ದೇವನು. ಸುಮ್ಮನೆ ಇವಳನ್ನು ಈ ರೈವರ್ಮನಿಗೆ ಒಪ್ಪಿಸಿ ಇಲ್ಲಿಂದ ಹೊರಟು ಹೋಗು.
ಹೊರಟು ಹೋಗಲು ಬಂದಿಲ್ಲ ರವಿವರ್ಮ. ಇಂಥ ಹರಿಯದ ಹೆಣ್ಣು ಮಕ್ಕಳ ಮೇಲೆ ಕಾಮದ ಕಾಮದ ಕಣ್ಣಿಟ್ಟ ನಿಮ್ಮಂತ ಕಾಮಾಂಧರ ಕತ್ತನ್ನು ಕತ್ತರಿಸಿ ಈ ಭಾರತ ನಾರಿಯರ ನಂದ ದೀಪವನ್ನು ಈ ಜಗದಲ್ಲಿ ಬೆಳಗಿಸಿ ನಿಮ್ಮಂತ ನಾಮಾರ್ಥರ ನರ ಕತ್ತರಿಸಿ ನರಕಕ್ಕೆ ಕಳಿಸಲು ಹುಟ್ಟಿ ಬಂದಿದ್ದಾನೆ ಈ ಭೂತಾಯಿಯ ಉದರದಲ್ಲಿ ಕೆಂಗೆಟ್ಟ ಖಳನಾಯಕನಾಗಿ.
ಕಂಗೆಟ್ಟಗಳ ನಾಯಕನ ಲೇ ಬಲರಾಮ, ಕಂಗೆಟ್ಟಗಳ ನಾಯಕ ನೀನಾದರೆ ಗಂಡೆದೆಯ ಗಜ ಕೇಸರಿ ನಾನಾಗಿ ಬಂದು ನಿನ್ನ ರುಂಡ ಮುಂಡದಿಂದ ಬೇರ್ಪಡಿಸಿ ನಿನ್ನನ್ನು ಬೇವರ್ಷಣ ಮಾಡುತ್ತೇನೆ. ಈ ರೈವರ್ಮನೆಂದು ನೀನು ಮರೆಯಬೇಡ.
ಲೇ ರವಿವರ್ಮ, ಗಂಡು ಗಜ ಕೇಸರಿ ನೀನಾಗಿ ನನ್ನ ರುಂಡ ಮುಂಡದಿಂದ ಬೇರ್ಪಡಿಸಲು ಬಂದರೆ ರವಿವರ್ಮ, ಅದೇ ಗಜ ಕೇಸರಿಯ ಮದ ಇಳಿಸುವ ಅಂಕುಶ ನಾನಾಗಿ ನಿಮ್ಮಂತ ಮದಂದರನ್ನು ಮರ್ದನ ಮಾಡುತ್ತಾನೆ ಈ ಬಲರಾಮನೆಂದು. ಲೇ ಮಗನೇ, ನಿನ್ನ ಹಣಿಯಲ್ಲಿ ಬರೆದಿಟ್ಟುಕೋ.
ಮರ್ದನ ಮಾಡ್ತೀನಿ ಎಂದು ಬಂದ ಲೇ ನಿನ್ನಂತ ಪುಂಡ ಪೋಕರಗಳನ್ನು ಸಿಕ್ಕಲ್ಲೇ ಭೇಟಿ ಹಾಡಿ ಶಿವನ ಪಾದಕ್ಕೆ ಪಾರ್ಸಲ್ ಮಾಡಿದ್ದಾನೆ ಈ ರೈ ವರ್ಮ. ನಿನ್ನ ಇತಿಹಾಸವನ್ನು ಬಹಳ ಪುಟದಲ್ಲಿ ಬರೆದಿಟ್ಟುಕೋ.
ಲೇ ಮಗನೇ ರವಿವರ್ಮ, ಬ್ರಹ್ಮ ಬರಿದ ಲಿಖಿತವನ್ನೇ ಬದಲಾಯಿಸಿ ಬಾಳು ಪುಟವನ್ನೇ ತಿರುಮುರು ಮಾಡಿ ಬಂಡಾಯ ಎಬ್ಬಿಸಿದ ನಿಮ್ಮಂತ ಬಂಡರ ಭವನೆಯಲ್ಲಿ ಭಯವೆಂಬ ಭಕ್ತಿಯ ಬೀಜ ಬಿತ್ತಿ ಲೇ ಮಗನೇ, ನಿನ್ನ ಹಣೆಯ ಮೇಲೆ ಮೂಡಿಸುವೆನೋ ಬಲರಾಮನೆಂಬ ನಾಲ್ಕು ಅಕ್ಷರವನ್ನು.
ನಾಲ್ಕು ಅಕ್ಷರ.
ಲೇ ಬಲರಾಮ, ನಾಲ್ಕಕ್ಷರದ ಅವತಾರ ಪುರುಷ ನಾನೆಂದು ರಣರಂಗ ಅಧಿ ರಣರಂಗ ಅಧಿಪತಿಯಾದ ಈ ರೈವರ್ಮನನ್ನು ಕೆಣಕಿ ಸಿಡಿದೆಬ್ಬಿಸಿ ಕಳೆದುಕೊಳ್ಳಬೇಡ ನಿನ್ನ ಪ್ರಾಣವನ್ನು. ಇದು ನಿನಗೆ first and last warning. You get out.
Rajavarma, ಅದೇ ರಣರಂಗ ಎಂಬುವ ನಾಲ್ಕು ಅಕ್ಷರವನ್ನು ಕಸಿದುಕೊಂಡು ನಿಮ್ಮಂತ ಮದವೇರಿದ ಮದ್ದಾನಿಗಳ ಮದ ಇಳಿಸಿ ಹಸಿ ನೆತ್ತಿರ ಕುಡಿಯಲು ಹುಟ್ಟಿ ಬಂದಿದ್ದಾನೆ ಈ ಭೂತಾಯಿಯ ಉದರದಲ್ಲಿ.
ಲೇ ಹುಚ್ಚು ಬಲರಾಮ, ದಿನಾಲು ದೇವರೆಂದು ಪೂಜಿಸುತ್ತಿರುವ ಆ ಪರಮೇಶ್ವರನ ಗುಡಿಯಲ್ಲಿ ಕಲ್ಲಾಗಿ ಕುಳಿತಿರುವಾಗ ಬಲರಾಮ ನಾನೆಂದು ಹೆಸರಿಟ್ಟುಕೊಂಡು ನನ್ನ ಮುಂದೆ ಪರಾಕ್ರಮ ತೋರಿಸುವ ನರ ಮಾನವನಾದ ನೀನೇನು ಬಲ್ಲೆ ಈ ರೈವರ್ಮ ನಿಜ ರೂಪವನ್ನು ಸುಮ್ಮನೆಂತೆ ಹುಚ್ಚರಂತೆ ಹರ್ಬಡಿಸಿ ಹಾವತಿ ಆಗಬೇಡ ಈ ರೈವರ್ಮನ ಕೈಯಲ್ಲಿ.
ರಾಜವರ್ಮ, ಹೌತಿ ಮಾಡುತ್ತೇನೆಂದು ಪಣ ತೊಟ್ಟ ನಿಂತ ನಿನ್ನಂತ ಎಷ್ಟೋ ಜನರ ಗರ್ವವನ್ನು ಮುರಿದು ಅವರ ಮಾಂಸದ ಮುದ್ದೆಯನ್ನು ಹಣು ಹಣುವಾಗಿ ಕತ್ತರಿಸಿ ನರಕದ ನಾಯಿಗೆ ಹಾಕುವುದೇ ಈ ಬಲರಾಮನ ಹುಟ್ಟು ಗುಣ.
ಬಲರಾಮ ಹದ್ದಿನಂತೆ ಹಾರಿ ಬಂದು ಹುಲಿಯಂತೆ ಹಾರಾಡಿ ಇವಳನ್ನು ಕಾಪಾಡಿದ ಮಾತ್ರಕ್ಕೆ ನೀನೇನು ದೊಡ್ಡ ಪುಂಡ ಪುರುಷದ ಗಂಡದೆ ಎಂದು ತಿಳಿಯಬೇಡ. ಮುಂದೆ ಸಮಯ ಸಾಧಿಸಿ ಇದರ ಸೇಡಿಗಾಗಿ ನಿನ್ನ ಮಗಳ ಸಿರಿದೇವಿ ಗಂಡ ನಾನಾಗದಿದ್ದರೆ ನನ್ನ ಹೆಸರು ರವಿವರ್ಮನೇ ಅಲ್ಲ.
ಹೋಗಲೇ ಹೋಗು ಕಚಡ ನನ್ನ ಮಗಳೇ, ನನ್ನ ಮಗಳ ಮೇಲೆ ಕಣ್ಣು ಹಾಕಿದರೆ ಅದೇ ನಿನ್ನ ಕಣ್ಣನ್ನು ಕಿತ್ತು ನಮ್ಮೂರಗಸಿ ಬಾಕಲಿಗೆ ಕಟ್ಟಲಿಲ್ಲ. ನನ್ನ ಹೆಸರು ಬಲರಾಮನೇ ಅಲ್ಲ. ಹಾ, ಯಾರಮ್ಮ ನೀನು? ಒಬ್ಬಂಟಿಗಳಾಗಿ ಈ ಕಾಡಡಿಗೆ ಏಕೆ ಬಂದೆ?
ನಾನು ಸುಮಂತನ ತಂಗಿ. ದೇವರ ಪೂಜೆಗೆ ಹೂ ಬೇಕಾಗಿತ್ತು, ಹೂ ಹರಿಯೋಣ ಅಂತ ಬಂದಿದ್ದೆ.
ಅಂದರೆ ನೀನು ಸುಮಂತನ ತಂಗಿ ಸನ್ನಿಧಿನ?
ಹೌದು. ತಾವು?
ಈ ಸನ್ನಿಧಿಯ ಮುಂದೆ ನಾನು ಧರ್ಮ ದೇವನ ತಮ್ಮ ಸುಮಂಗಳ ಮೈದನೆಂದು ಹೇಳಲೇ ಬೇಡವು ಬೇಡ, ಹೀಗಲು ಹೇಳುವುದು ಬೇಡ. ಹಾ, ಸಮಯ ಬಂದಾಗ ತಿಳಿಸಲಾಯಿತು. ನಾನೊಬ್ಬ ದುರ್ದೈವಿ, ನನ್ನ ವಿಷಯ ನಿಮಗೇಕೆ? ನೀವಿನ್ನು ಹೊರಡಿ.
ಆ ಕಟುಕ ಕಾಂಪುನ ಕೈಯಿಂದ ಪಾರು ಮಾಡಿದ್ದಕ್ಕೆ ನಿಮಗೆ ತುಂಬಾ ಧನ್ಯವಾದಗಳು.
ನಿಮ್ಮ ಧನ್ಯವಾದಕ್ಕೆ ನನ್ನ ಪ್ರತಿ ಧನ್ಯವಾದಗಳು. ನಾನಿನ್ನು ಬರುತ್ತೇನೆ.
ನಿಲ್ಲು ರಾಜ, ನಿಂತ್ಕೋ.
ನನ್ನದೊಂದು ಮಾತಿದೆ, ನಡೆಸಿಕೊಡ್ತೀಯಾ?
ಅದೇನಂತ ಹೇಳಿ ಸನ್ನಿಧಿ, ನನ್ನಿಂದ ಆಗುವುದಾದರೆ ಖಂಡಿತ ನಡೆಸಿಕೊಡಬೇಕು.
ಈ ಸನ್ನಿಧಿಗೆ ನಿನ್ನ ಹೃದಯದಲ್ಲಿ ಜಾಗ ಕೊಟ್ಟು ನನ್ನ ಪ್ರೀತಿ ಮಾಡಿ ಸತ್ಯ ಅಂತ ನನ್ನ ಕೈ ಹಿಡಿತೀರಾ?
ಏನು ಮಾತನಾಡ್ತಿರುವೆ ಸನ್ನಿಧಿ? ನಿನ್ನನ್ನು ಪ್ರೀತಿಸುವ ಆಸೆ ಈ ಸಮಯದಲ್ಲಿ ನನಗಿಲ್ಲ. ಯಾಕೆಂದರೆ ನಾನೊಂದು ಕಾರ್ಯವನ್ನೇ ಸಾಧಿಸಬೇಕಾಗಿದೆ.
ಅದು ಯಾವ ಕಾರ್ಯ ಅಂತ ಹೇಳಿ, ಆ ಕಾರ್ಯಕ್ಕೆ ನಾನು ಕೂಡ ನಿಮಗೆ ಸಹಾಯ ಮಾಡೋದಕ್ಕೆ ಸಿದ್ಧಳಾಗಿ ನಿಲ್ತೀನಿ.
ನಾನು ಯಾರು, ನನ್ನ ಕಾರ್ಯ ಸಾಧನೆ ಏನು ಎಂಬುವುದನ್ನು ಮುಂದೆ ಸಮಯ ಅನುಸಾರವಾಗಿ ತಿಳಿಸುತ್ತೇನೆ. ನೀವಿನ್ನು ಹೊರಡಿ.
ಬಾ ನನ್ನ ಹುಲಿರಾಯ, ಮತ್ತೆ ಕಿತ್ತಡ. ಜೋಡಿ ಹಕ್ಕಿಗಳಂತೆ ಆಕಾಶದಲ್ಲಿ ಹಾರಾಡುವ ಹಕ್ಕಿಗಳಂತೆ ಹಾರೋದನ್ನು ಬಿಟ್ಟು ವ್ಯರ್ಥ ಸಮಯ ಹಾಳು ಮಾಡೋದು ಸರಿಯಲ್ಲ. ನಾನಂತೂ ನಿನ್ನ ಮನಸಾರೆ ಪ್ರೀತಿ ಮಾಡ್ತಾ ಇದ್ದೇನೆ. I love you Raja, I love you.
I too love you Sannidhi, I too love you.
Bye.
La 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 la.